Hello friends, welcome back to my YouTube channel. ಇವತ್ತು ನಾನು ಕಾಲೇಜ್ ಮುಗಿಸ್ಕೊಂಡು ಬನ್ನಿ ನಮ್ಮ ಮನೆಗೆ. ಸೊ ನಮ್ಮ ಅಕ್ಕನ ಮ್ಯಾರೇಜ್ ಇತ್ತಲ್ಲ, ಸೊ ಸ್ವಲ್ಪ ಪ್ರಿಪ್ರೇಷನ್ ಮಾಡಬೇಕಂತ ಇವತ್ತು ಸ್ವೀಟ್ ತರಿಸಿದ್ವಿ. ಸೊ ಅದನ್ನ ಪ್ಯಾಕ್ ಮಾಡ್ತಾಯಿದ್ದೀವಿ. ಚೋಡಾನು ಇದ್ದು ಚೋಡ ಒಂದು ಕಡೆ ಮತ್ತು ಉಂಡೆ ಇದ್ದು ಉಂಡೆ ಒಂದು ಕಡೆ ಹಾಕಿ ಪ್ಯಾಕ್ ಮಾಡ್ತಾ ಇರೋದು. ನಮ್ಮ ಮನೆಗೆ ಮಂದಿ ಬಂದಿರ್ತಾರಲ್ಲ, ಸೊ ಅವ್ರಿಗೆ ಲಾಸ್ಟ್ ಮದ್ವೆ ಮುಗಿಸ್ ಹೋಗ್ತಿರ್ತಾರಲ್ಲ, ಅವಾಗ ಪಲಾರ್ ಕೊಡ್ಬೇಕಂತ ರೆಡಿ ಮಾಡಕ್ಕೆ ಇಟ್ಟಿದ್ವಿ. ಟೋಟಲಿ ಈ ವ್ಲಾಗ್ ಒಳಗೆ 3 Days ಇನ್ವಾಲ್ವ್ ಆಗೈತಿ, ಅದ್ರಾಗ ಇದೊಂದು ದಿವಸ. ಸೊ ಇದು ಎರಡನೇ ದಿವಸ, 15th May start ಆಗೈತಿ. ಸೊ ಮೆಹಂದಿ ಹಚ್ಕೋಬೇಕಂತ ಕರೆಸಿದ್ವಿ ನನ್ನ ಫ್ರೆಂಡ್, ಅದೇ ಎಂಗೇಜ್ಮೆಂಟ್ದಾಗ ತೆಗ್ದಲ್ಲ ಅವ್ರನ್ನೇ ಕರೆಸಿದ್ವಿ, ಚೆನ್ನಾಗಿ ತೆಗಿತಾರೆ ಅಂತ. ಇವಾಗ ಕಾಲಿಗೂ ತೆಗ್ಸ್ಕೋಬೇಕಲ್ಲ ಮದ್ವೆ ಹುಡುಗಿ, ಸೊ ಫಸ್ಟ್ ಟೈಮ್ ತೆಗ್ಸ್ಕೊಂಡಿರೋದು ಈ ಥರ. ಇಲ್ಲಕಂದ್ರೆ ತಾನ ಪೆನ್ ತೊಗೊನ್ಯ ಮೆಹಂದಿ ತೊಗೊನ್ಯ ಅಂತ ತಾನ ತಕ್ಕೋತಿದ್ಲು. ಈ ಸತಿ ಗ್ರ್ಯಾಂಡ್ ತೆಗ್ಸ್ಕೊಳ್ತಾ ಇದ್ದಾಳೆ. <laughs> ಇದು ನೋಡ್ರಿ, ನಾನು ತೆಗ್ಸ್ಕೊಂಡಿರೋದು ಫಸ್ಟ್ ಮದುಮಗಳಕ್ಕಿಂತ ನಾನು ತಕ್ಕೊಂಡಿರೋದು. ಯಾಕಂದ್ರೆ ನಾನು ಓಡಾಡಬೇಕು, ಅದನ್ನು ತೊಗೊಂಬ ಇದನ್ನು ತೊಗೊಂಬ ಅಂತಿರ್ತಾರೆ, ಅದಕ್ಕೆ ಸೊ ಕೆಲಸ ಇರ್ತಾವು. ನಾನು ಫಸ್ಟ್ ತಗ್ಸ್ಕೊಂಡೆ. ಇದು ಫೈನಲ್ ಲುಕ್ ನೋಡ್ರಿ, ಮೆಹಂದಿದು ಹೆಂಗೆ ತೆಗ್ದಾರ ಅವ್ರಂತ, ಚಂದ ತೆಗ್ದಾರು. ನಾನಂತೂ ಫಸ್ಟ್ ಟೈಮ್ ಹಿಂಗೆ ನೋಡ್ತಿರೋದು. ತೆಗ್ದಿರೋರ್ದು ತಗ್ಸ್ಕೊಂಡಿರೋರ್ದು ಕಷ್ಟನ, ಯಾಕಂದರೆ 3, 4, 5 ತಾಸು ಕುಂಡ್ರಬೇಕು ಒಂದೇ ಕಡೆನ, ಅದಕ್ಕೆ ನೋಡ್ತಿರೋದು ಫಸ್ಟ್ ಟೈಮು. ಮೆಹಂದಿ ದಿವಸನ ಅರ್ಧ ಮಂದಿ ಊರಿನವ್ರು ಬಂದಿದ್ದರು. ಸೊ ಮರುದಿನ ಅರಿಶಿನ ಐತಲ್ಲ, ಸೊ ಅದಕ್ಕೆ ವಸ್ತಿಗಂತನ ಬಂದಿದ್ದರು. ಇವಾಗ ಊಟ ಮಾಡಬೇಕು. ಯಾವ್ದಾರ ಒಂದು ಫ್ಯಾಮ್ಲಿ ಮನೆಗೆ ಹೋಗಿ ಊಟ ಮಾಡಿ ಬರ್ತೀವಿ, ಬಟ್ ಎಲ್ಲ ಫ್ಯಾಮ್ಲಿ ಕೂಡಿ ಊಟ ಮಾಡೋದು ಅಂದ್ರೆ ಬೆಸ್ಟ್ ಮೆಮೊರೇಬಲ್. ಲಕ್ಷ್ಮೀ ಪೂಜೆ ಮಾಡ್ಬೇಕಂತ, ಸೊ ಅದಕ್ಕೆ ಶ್ರಾವಣದಾಗ ದೀಪಾವಳಿಯಾಗ ಮಾಡ್ತಾರಲ್ಲ, ಹಂಗೆ ಮಾಡಾಕತ್ತೀವಿ. ಸೊ ಮನ್ಯಾಗ ಹೋಳ್ಗೆ ಮಾಡತ್ತಾರ ಎಲ್ಲ ಮನೆ ಮಂದಿ ಕೂಡಿ. ಸೊ ಇದು ಎರಡನೇ ದಿವ್ಸ ಕಂಪ್ಲೀಟ್ ಆಯ್ತಾ, ಮರುದಿನ ಅರಿಶಿನ ಐತಿ. ಸೊ ಹಲೋ, ಇದು ಮೂರನೇ ದಿನ, ಇವತ್ತು ಹಳದಿ ಐತಿ. ಸೊ ನಮ್ಮ ಅಕ್ಕನ ಹೆಂಗೆ ರೆಡಿ ಆಗ್ಯಾಳ ನೋಡ್ರಿ ಅಲ್ಲೇ. ಸೊ ಈ ರೀತಿ ರೆಡಿ ಆಗ್ಯಾಳ, ಮಾಲಿ ಅದು ಹಾಕೊಂಡು. ಜಗಲಿ ಮುಂದೆ ಪೂಜೆ ಮಾಡ್ಬೇಕಂತ ಫಸ್ಟ್ ಅದಕ್ಕೆ ಶಿವಂದು ಪೂಜೆ ಮಾಡಿ ಆಮೇಲೆ ಮ್ಯಾಲೆ ಹಳದಿ ಮಾಡಕ್ಕೆ ಹೋಗ್ಬೇಕು. ನನ್ನ ಕರ್ದ ಕರೆಯತ್ತಾರ ಕಂಕಣ ಕಟ್ಕೊಳಕ, ಈಗ ಕಟ್ಕೋತೇನೆ ನೋಡ್ರಿ.
ಸರ್ ಒಂದು ಕಟ್ಟ ತರ್ತಾರೆ ಕಂಕಣ. ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಮೃತ್ಯೋರ್ಮುಕ್ಷೀಯಮಾಮೃತಾತ್.
ನಮ್ಮ ಕಡೆ ಶಿವ ದೇವ್ರಂದ್ರೆ ಶ್ರೇಷ್ಠ. ಸೊ ಅದಕ್ಕೆ ಏನೇ ಕಾರ್ಯಕ್ರಮ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಶಿವಂದು ಪೂಜೆ ಮಾಡ್ಬೇಕಂತಂದು ಸ್ವಾಮಿಗಳ್ನ ಕರೆಸಿದ್ವಿ. ಸೊ ನಮ್ಮ ಅಕ್ಕ ಶುದ್ಧ ನೀರನ್ನು ಹಾಕಿ ಸ್ವಚ್ಛಂಗ ಒರೆಸಿ ವಿಭೂತಿನ ಹಚ್ಚಿ ಪೂಜೆ ಮಾಡ್ತಿದ್ದಾಳೆ.
ಇಲ್ಲಿ ಹಾಕ ಸಣ್ಣಂಗೆ ಒಂದು ನೀರು. ಈ ಒಂದು ತೋಚ ಇಲ್ಲಿ ಸಣ್ಣಂಗೆ ಈ ಬಟ್ಲು ಬಿಡ್ಬೇಕದ ಇಲ್ಲ ಈ ಬಟ್ಲು ಹೌದಾ?
अतः ओम नमो गंगे च यमुने चैव गोदावरी सरस्वती नर्मदे सिंधु कावेरी जलस्मि संसनं खादयामि सुरां खादयामि।
ಇವ್ರು ನನಗೆ ಅಕ್ಕ ಮಾಮ ಆಗಬೇಕು. ಸೊ ಹಂದ್ರ ಪೂಜೆ ಮಾಡ್ಬೇಕಂತ, ಮೀನ್ಸ್ ಅದು ಟ್ರೀನ ಪೂಜೆ ಮಾಡಬೇಕು. ಕೆಳಗೆ ಪೂಜೆ ಮಾಡತ್ತಿದ್ರು, ಅಲ್ಲಿ ಬಂದಿದ್ನಿ. ಸೊ ಇವಾಗ ಮ್ಯಾಲೆ ಹೋಗಬೇಕು. ಮ್ಯಾಲೆ ಏನು ಮಾಡಾಕತ್ತಾರ ನೋಡೋಣ ಬನ್ನಿ. ಈಗ ನಮ್ಮ ಅಕ್ಕನ ಕಡೆಯಿಂದ ಲಕ್ಷ್ಮೀ ಪೂಜೆ ಮಾಡ್ಸಕತ್ತಾರ.
ಸೂರ್ಯದೇವಾಯ ನಮಃ, ಚಂದ್ರದೇವಾಯ ನಮಃ, ಮಂಗಳದೇವಾಯ ನಮಃ, ಬುಧದೇವಾಯ ನಮಃ, ಗುರುದೇವಾಯ ನಮಃ, ಶುಕ್ರದೇವಾಯ.
ಐದು ಮಂದಿ ಮುತ್ತೈದೆಯರಿಗೆ ಉಡಿ ತುಂಬುದಿತ್ತು, ಸೊ ತುಂಬಿದಾರೆ.
ನೀಲಕಂಠಾಯ ನಮಃ, ಮೃತ್ಯುಂಜಯ ನಮಃ, ಸರ್ವೇಶ್ವರಾಯ ನಮಃ, ಸದಾಶಿವಾಯ ನಮಃ, ಶ್ರೀಮನ್ಮಹಾದೇವಾಯ ನಮಃ. ಇತಿ ಸಮಾಪ್ತಿ. ಒಬ್ರವ್ರ ಒಂದು ಹರಸರು. ನೀವು ಹೇಳ್ರಿ.
ಇವಾಗ ಬಳಿ ಉಡ್ಸ್ಕೊಳ್ಳೋ ಶಾಸ್ತ್ರ ಐತಿ. ಅಂಟಿ ಅದು ಬಂದಿದ್ರು. ಸ್ವಲ್ಪ ಪೂಜೆ ಮಾಡ್ಬೇಕಾಗ್ತೈತಿ ಆ ಬಳಿಗಳ್ನ ನಮ್ಮ ಅಕ್ಕ. ಸೊ ಅದನ್ನ ಮಾಡಾಕತ್ತಾಳ.
ಇದ್ರಾಗಿಲ್ರಿ ಹಿಟ್ಟ ಹಾಕಿ.
ಏನಿಲ್ಲ.
ಬಳಿ ಶಾಸ್ತ್ರಕ್ಕೆ ಸಣ್ಣ ಹುಡುಗರದಿಂದ ಸ್ಟಾರ್ಟ್ ಮಾಡ್ಬೇಕಂತ ಸೊ ನಮ್ಮ ಚಿನ್ನಿನ ಕುಣ್ಸಿದ್ವಿ. ಚಿನ್ನಿ, ಇಲ್ಲ ಚಿನ್ನಿ.
ಒಟ್ಟ ನೀ ಕೈಗೆ ಧಕ್ಕೆ ಮಾಡ್ಕೋಬೇಡ ಅಷ್ಟ. ಮುಸುರಿ ತಾಟ ಏನೂ ಹಿಡಂಗಿಲ್ಲ ನೋಡು.
ಕೆಳಗೆಲ್ಲ ಶಾಸ್ತ್ರ ಆಯ್ತು. ಈಗ ಮ್ಯಾಲೆ ಹೊಂಟೇನಿ ಥರ್ಡ್ ಫ್ಲೋರಿಗೆ. ಅಲ್ಲಿ ಹಳದಿದು ಡೆಕೋರೇಷನ್ ಮಾಡ್ಯಾರ ನೋಡ್ರಿ, ಎಷ್ಟು ಚಂದ ಐತಂತ. ನೋಡ್ರಿ, ಅಲ್ಲಿ ಎಲ್ಲ ಜನ ಕೂಡ್ಯಾರ. ಹಳದಿ ಶಾಸ್ತ್ರ ಆಲ್ರೆಡಿ ಸ್ಟಾರ್ಟ್ ಆಗೈತಿ. ನಾನು ಕೆಳಗೆಲ್ಲ ಹುಡ್ಕಾಡತ್ತೇನೆ ಎಲ್ಲದಾರ ಜನ ಅಂತ. ಇವ್ರು ಬಂದು ಮ್ಯಾಲೆ ಶಾಸ್ತ್ರ ಮಾಡಕತ್ತಾರ ನಾನು ಬಿಟ್ಟು.
ಅಲ್ಲಿಗದ ಯವ್ವ ಯವ್ವ.
ಮೈ ತುಂಬ ತಿಕ್ಕ ತಿಕ್ಕಾತಾರ, ಹಳದಿ ಆಗ ಹಳದಿ ಆಗ ಅಂತಂದು.
ಕಾಣ್ಬಾರ್ದು ಹಂಗ ಹಚ್ಬೇಕ.
ಎಲ್ಲಾರು ಅಂದ್ರೆ ಅಲ್ಲಿಗೆ ಬರ್ತಿತ್ತು.
ಕೈಯಾಗ ಹಿಡ್ಕೊಂಡ್ ಬಿಡ್ರಿ.
ನೀರಿಲ್ರಿ.
ಯಾದಕ್ಕ?
ಕೈ ತೊಳ್ಕೊತೇವೆ.
ಇಲ್ಲ ಐತಿಲ್ಲ. ಅಲ್ಲಿ ಹೋಗ್ರಿ ಅಲ್ಲಿ. ಅಲ್ಲಿ ನಳ ಐತ್ ಹೋಗ್ರಿ. ಹ್ಞೂ, ಈಗ ನೀರ್ ಹನ್ಸ. ಚಿನ್ನಿ ಹಚ್ಚಿದಿ ನೀನ? ಏ, ಚಿನ್ನಿ.
ಚಿನ್ನಿ ಹಚ್ಚ, ಪಟ್ನ ಹಚ್ಚ.
ತಗೋ. ಹಸು. ಅಲ್ಲೇ ಈಗ ಮಮ್ಮಿ ಹಚ್ಚ. ಅಜ್ಜಿ ಕಂದ ಅಜ್ಜಿಗೆ ಅಜ್ಜಿ ಬೆಲವ. ಬಡ ಬಡ ಹಚ್ಚ್ರಿ. ಹ್ಞೂ, ಗರಂ ಆಗತೈತಿ ಫ್ಯಾನ. ಎಲ್ಲಿ ಹಚ್ಚಿರಿ ಫ್ಯಾನ್, ಕಾವಿನ ಗಾಳಿ ಬರಾಕತೈತಿ ಇವತ್ತು.
Few moments later.
ನೋಡ್, ನಾ ಇಟ್ಟ ಎಷ್ಟಂದ ಅಷ್ಟು.
ಹಾಕ್ರಿ ನೀವು ಎಲ್ಲ ಹಾಕ್ರಿ. ಹಾಕ್ಬಿಡ್ರಿ ನೀವು. ತೊಳ್ಕೊನಿ ನೀವೇನಿತ್ತು ಅಲ್ಲಿ ಹಿಂಗೆ ತೊಳ್ಕೊ, ಹಿಂಗೆ. ಹಾಂ, ತೊಳ್ಕೊ ಹಂಗೆ, ತೊಳ್ಕೊ ಹಂಗೆ. ಹ್ಞೂ, ಓಕೆ. ಹ್ಞೂ,
ನೀ ಇದನ್ನ ಮಾಡ್ಕೋ.
ಹಂಗೆ ತೊಳ್ಕೊತೀರಿ ನೀವು ಸಾಕಿ.
ತೊಳಗ್ ಮಾಡ್ರಲ್ಲ, ತೊಳಗ್ ಮಾಡ ಕಾಲದು ಬರ್ಲಿ.
ಎಲ್ಲರೂ ತಮ್ಮ ತಮ್ಮ ಹಚ್ಕೊಂಡು ಆಮೇಲೆ ನನ್ನ ಕಡೆ ಬಂದು ನನಗೆ ಜಗ್ಗಿ ಹಚ್ಚಿ ತಿಕ್ಕಾಕತ್ತಾರು. ನನಗೆ ಆಗಲಿಲ್ಲ. ಸೊ ಸ್ವಲ್ಪ ಹಚ್ರಿ ಸ್ವಲ್ಪ ಹಚ್ರಿ ಅಂತ ನಾನು. ಸೊ ಕೊನೆಗೂ ಹಚ್ಚಿ ನನ್ನ ತಿಕ್ಕಿ ತಿರುಗಾಡ್ಸಿರ್ ಬಿಡು. ಅದಕ್ಕೆ ನನ್ನ ಮುಖ ತೋರಿಸ್ಲಿಲ್ಲ ಗೈಸ್. ಇಷ್ಟೆಲ್ಲ ನಮ್ದು ಫ್ಯಾಮ್ಲಿ ಕೂಡಿತ್ತು ಗೈಸ್. ಯಾರನ್ನೇ ಮನೆಗೆ ಕರೆದ್ರೂ ಏನಾರ ಒಂದು ಕಾರ್ಯಕ್ರಮ ಇಟ್ಕೋರಿ ಬರ್ತೀವಿ, ಕಾರ್ಯಕ್ರಮ ಇಟ್ಕೋರಿ ಬರ್ತೀವಿ ಅಂತ ಅಂತಿದ್ರು. ಸೊ ಇವಾಗ ಕಾರ್ಯಕ್ರಮ ಐತಿ ಬರ್ರಿ ಅಂತ ಕರೆದಿದ್ವಿ. ಅರಿಶಿನ ಎಲ್ಲ ಆಯಿತು. ಆಕಿಗೆ ಸ್ಯಾರಿ ಕೊಟ್ಟಾರ ಉಟ್ಕೊಂಬಾ ಅಂತ. ಉಟ್ಕೊಂಬಂದು ಕೂತಾಳು. ಈಗ ಯಾವುದೋ ಒಂದು ಆಕಿಗೆ ಪೂಜೆ ಐತಂತ, ಅದು ಯಾವ್ದತ್ ನನಗೂ ಹೆಸರು ಗೊತ್ತಿಲ್ಲ. ನೀವೇ ನೋಡ್ರಿ ಆ ವಿಡಿಯೋನ. ದೂರಿನ ಫ್ಯಾಮ್ಲಿ ಎಲ್ಲ ಬಂದಿತ್ತು, ಲೈಕ್ ಮಹಾರಾಷ್ಟ್ರದ ಫ್ಯಾಮ್ಲಿ ಎಲ್ಲ ಐತಿ ನಮ್ದು. ಸೊ ಅವರೆಲ್ಲ ಬಂದಿದ್ದರು. ಫುಲ್ ಖುಷಿ ಆಯ್ತು ನಂಗಂತೂ.
ಮೂಗ್ ಮೇಲೆ ಇದು ಬಿದ್ದೈತಿ ಕುಂಕುಮ.
ನಮ್ಮ ಮಮ್ಮಿ ಟೀಚರು, ಸೊ ಅವ್ರ ಜೊತೆ ಇರುವಂಥ ಟೀಚರ್ಸು ನೆಕ್ಲೆಸ್ ತಂದಿದ್ರು, ಅದನ್ನು ನಮ್ಮ ಅಕ್ಕ ಹಾಕ್ತಿದ್ದಾರೆ.
ಇಲ್ಲ ಟೀಚರ್, ಕರೆಕ್ಟ್ ಚಂದ ಆಗ್ತದ ಕರೆಕ್ಟ್. ಕೈಯಾಗ ಒಂದು ಇದನ್ನ ಕೊಡ್ರಿ ಟೀಚರ್.
ಈಗ ಐದು ಸಕ್ರೆ ನೀರು ಕೊಡ್ರಿ.
ಆರತಿ ಮಾಡ್ರಿ, ಬಿದ್ದಿಸ್ಬಿಡ್ರಿ.
ಟೀಚರ್ ಇದು
ಯಾರು ಕಟ್ಟ್ಯಾರ್ರಿ ಅದನ್ನ?
ಎಲ್ಲ ಕಾರ್ಯಕ್ರಮನೂ ಆಯಿತು. ಇವಾಗ ಊಟ ಮಾಡಬೇಕು. ಊಟನ ನಮ್ಮ ಮನೆ ಮುಂದೆನ ರೋಡ್ ಕಡೆ ಹಾಕಿದ್ವಿ. ಯಾವ್ದು ಗಾಡಿನೂ ಇರಲಿಲ್ಲ, ಏನೂ ಇರಲಿಲ್ಲ. ಅಂದರೆ ಮೇನ್ ರೋಡ ಅಂತ ಇರಲಿಲ್ಲ, ಓಣಿ ಇತ್ತು. ಸೊ ಹಂಗಾಗಿ ಚಲೋ ಅನ್ಸುತ್ತಲ್ಲೇ ಊಟ ಅದು ಮಾಡ್ಸಾಕ. ಬ್ರೈಡ್ ಟು ಬಿನ ನಾವು ಹಿಂದಿನ ದಿನವೇ ಮಾಡ್ಬೇಕಂತ ಮಾಡಿದ್ವಿ, ಬಟ್ ಟೈಮ್ ಇರಲಿಲ್ಲ. ಎಲ್ಲ ಅದು ಶಾಸ್ತ್ರ ಈ ಶಾಸ್ತ್ರ ಅಂತ ಅಂದ್ಕೊಳ್ತಾಯಿದ್ರು. ಸೊ ಇದೇ ಟೈಮ ಸಿಕ್ಕಿರೋದು. ನಾಳೆ ಬೇರೆ ಊರಿಗೆ ಹೋಗಬೇಕು. ನಾಳೆ ಅಂತಂದರೆ ಮಧ್ಯರಾತ್ರಿ 2 ಗಂಟೆಗೆ ಬಿಡಬೇಕಿತ್ತು ಇದು ದಿನ. ಸೊ ಹಾಗಾಗಿ ಜಲ್ದಿ ಮುಗಿಸ್ಕೋಬೇಕಂತ ನೈಟ್ ಫುಲ್ ಎಂಜಾಯ್ ಮಾಡಿದ್ವಿ ಗೈಸ್.
ಅದ್ರಾಗ ಬಿತ್ತು.
I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ. ನೆಕ್ಸ್ಟ್ ವಿಡಿಯೋನ ಅಪ್ಲೋಡ್ ಮಾಡೋದು ಲೇಟ್ ಆಗುತ್ತೆ. ಸೊ ಬೈ ಗೈಸ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.